धनसम्पदा शुभं कुरु त्वं कल्याणम् आरोग्यं धनसम्पदा शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म दीपज्योतिर्जनार्दनः दीपज्योतिः परब्रह्म दीपज्योति।
ದ್ವಿತೀಯ ಸ್ಥಾನ ಚೈತ್ರ ಫೈವ್ ಏಯ್ಟಿ ದ್ವಿತೀಯ ಸ್ಥಾನ. ತೃತೀಯ ಸ್ಥಾನ Kshiti Shetty five eighty one.
ಈ ಎಲ್ಲ ವಿದ್ಯಾರ್ಥಿಗಳನ್ನು ಪರೀಕ್ಷೆಗೆ ತಯಾರುಗೊಳಿಸಿದ ಎರಡು ಸಾವಿರದ ಇಪ್ಪತ್ತ ಮೂರನೇ ಶೈಕ್ಷಣಿಕ ವರ್ಷದಲ್ಲಿ.
ಜೀವನದ ಪರಿಪೂರ್ಣತೆಯನ್ನು ಪಡೆಯಲು ಸಾಧ್ಯವಿಲ್ಲ. ಶಿಕ್ಷಣದ ಜೊತೆಗೆ ಕಲೆ, ಕ್ರೀಡೆ, ಸಾಹಿತ್ಯ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಂತಹ ಹತ್ತು ಹಲವು ಚಟುವಟಿಕೆಗಳನ್ನು.
ನಾನು ಯಾಕೆ ಉಪಯೋಗಿಸಿದೆ ಅಂತ ಹೇಳಿದ್ರೆ, ಗೋಪಾಲ್ ಕೃಷ್ಣ ಅಸ್ರಣ್ಣರ ಕಾಲದಿಂದ ಈ ಕಟೀಲಿನ ನೀರು ಮತ್ತು ಮಣ್ಣಿಗೆ ಒಂದು ಭಾವನಾತ್ಮಕವಾದಂತಹ ಸಂಬಂಧ ಇದ್ದವ ನಾನು. ಕಳೆದ ಅರವತ್ತು ವರ್ಷಗಳಿಂದ ಈ ಮಣ್ಣಿಗೂ ನನಗೂ ಇರುವಂತಹ ಒಂದು ನಂಟು.
ಇವತ್ತು ಇಲ್ಲಿ ಆದಂತಹ ಕಾರ್ಯಕ್ರಮ ಇದೆಯಲ್ಲ, ಇದಕ್ಕೆ ಸರಿಗಟ್ಟುವಂತಹ ಸಂಸ್ಕೃತಿ, ಸಾಹಿತ್ಯ, ಕಲೆ ಮತ್ತು ಜೀವಂತಿಕೆ, ಜೀವನೋತ್ಸಾಹ ಬೇರೆ ಎಲ್ಲಿಯೂ ಕೂಡ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದೇನೆ ನಾನು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಕರ್ನಾಟಕ ರಾಜ್ಯದಲ್ಲಿ ಎ ಸಿ ರೂಮಲ್ಲೇ ಕುಳಿತು ಅಧ್ಯಯನ ಮಾಡುವಂತಹ ಎಷ್ಟೋ ಸಂಸ್ಥೆಗಳಿದೆ. ಪ್ರಕೃತಿ ದೇವಿಯ ಮಡಿಲಲ್ಲಿ, ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನವರ ಮಡಿಲಲ್ಲಿ ಈಗ ಆ ನಂದಿನಿ ನದಿ ಉಕ್ಕೇರಿ ಹರಿಯುವಂತಹ ಆ ಒಂದು, ಅದಕ್ಕಿಂತ ದೊಡ್ಡ ಸ್ವರ್ಗ ಇನ್ನೊಂದಿಲ್ಲ. ಯಾಕೆಂದ್ರೆ ಅದು ಸ್ವರ್ಗ ಸಿರಿ ನಂದಿನಿ. ಎರಡೇ ಎರಡು ಮಾತು, ಒಂದು ಇಲ್ಲಿಯ ಕಟೀಲು ತಾಯಿ, ಮತ್ತೊಂದು ಕಟೀಲಿನಲ್ಲಿ ಆ ತಾಯಿಯನ್ನ ಹೃದಯದಿಂದ ಆರಾಧಿಸ್ತಾ ಇದ್ದು ಅದರ ಆಶೀರ್ವಾದವನ್ನ ಇಡೀ ಜಗತ್ತಿಗೆ ಕೊಡ್ತಾ ಇರುವಂತಹ ಅಸ್ರಣ್ಣ ಆ ಅವರ ಕುಟುಂಬ.
ವಿದ್ಯಾರ್ಥಿಗಳೆಲ್ಲ ಹೇಳ್ತಾರೆ, ಇವತ್ತು ನಮ್ಮ ಶಾಲೆಯ ಒಂದು ಅಭಿವೃದ್ಧಿಗೆ ದೇವರ ಅನುಗ್ರಹವೇ ಕಾರಣ ಹೊರತು ಬೇರೆ ಯಾವುದೇ ರೀತಿಯ ಪ್ರಯತ್ನ ಪಟ್ಟಿಲ್ಲ. ಆ ದೇವರ ಅನುಗ್ರಹದಿಂದ ಇಷ್ಟೆಲ್ಲ ಕರ್ತವ್ಯವಾಗುವುದಕ್ಕೆ ಸಾಧ್ಯವೇ. ಈ ಹಿಂದೆ ಈ ಸಂಸ್ಥೆಯು ಬಹಳ ಒಂದು ಬಾಲ್ಯದಲ್ಲಿದ್ದಂತಹ ಸಂಸ್ಥೆ ಇವತ್ತು ಎತ್ತರಕ್ಕೆ ಏರಿ ಇಷ್ಟೆಲ್ಲ ಸಾಧನೆ ಮಾಡಿದೆ ಅಂತ ಹೇಳಿದರೆ, ನಮಗೆ ನೋ ನಮ್ಮ ಹಿಂದಿನ ಕಾಲದಲ್ಲಿ ನೋಡಿದ ಸಂಸ್ಥೆಗಳು ಹಿಂದಿನ ಕಾಲಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ. ಇದನ್ನು ನೋಡಿದಾಗ ತುಂಬ ಸಂತೋಷವಾಗುತ್ತಾ ಇದೆ. ದೇವರು ಇದನ್ನು ಇನ್ನು ಮುಂದಕ್ಕೂ ಎತ್ತರಕ್ಕೆ ಏರಿಸಿ ಈ ಸಂಸ್ಥೆಯ ಹೆಸರು ಒಳ್ಳೆಯ ರೀತಿ ನಡೆಯಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಹೆಮ್ಮೆಯ ವಿಷಯ. ವಿದ್ಯಾರ್ಥಿಗಳ ಈ ಮಟ್ಟದ ಸಾಧನೆಗೆ ಅವರ ಕಠಿಣ ಪರಿಶ್ರಮ, ಛಲ, ನಿಷ್ಠೆ ಹಾಗೂ ಕಾರ್ಯಶೀಲತೆ ಮುಖ್ಯ ಕಾರಣವಾಗಿದೆ. ಇದು ಕೇವಲ ಶ್ರಮದ ಫಲ ಮಾತ್ರವಲ್ಲದೆ ಆ ತಾಯಿ ದುರ್ಗಾ ಪರಮೇಶ್ವರಿ ದೇವಿಯ ಅನುಗ್ರಹ, ಅವರಿಗೆ ಉತ್ತಮ ಬೋಧನೆಯನ್ನು ನೀಡಿದಂತಹ ಈ ಶಾಲೆಯ ಅತ್ಯುತ್ತಮ ಶಿಕ್ಷಕ ವೃಂದ ಹಾಗೂ ಗುರುಗಳು ಅವರ ಕೊಡುಗೆ ಅಪಾರ ಮತ್ತು ಅವರ ಪ್ರತಿಯೊಂದು ಕಾರ್ಯದಲ್ಲಿ ಬೆನ್ನೆಲುಬಾಗಿ ಸಹಕರಿಸಿದಂಥ ಹೆತ್ತವರು ಹಾಗೂ ಪೋಷಕರು ಪ್ರೋತ್ಸಾಹ ಹೇಳತೀರದು.
ವಿದ್ಯಾರ್ಥಿಗಳು ಮುಂಬರುವ ದಿನಗಳಲ್ಲಿ ಉನ್ನತ ವ್ಯಾಸಂಗವನ್ನು ಸಹ ಇದೇ ರೀತಿ ಉನ್ನತ ಅಂಕಗಳೊಂದಿಗೆ ಪೂರ್ಣಗೊಳಿಸುವಂತಾಗಲಿ ಎಂದು ನಾನು ಹಾರೈಸುತ್ತೇನೆ.